ಮೀಶೋಯಿಂದ ತರಿಸ್ಕೊಂಡಂಥ ಮೊಬೈಲ್ ಸ್ಟ್ಯಾಂಡ್ ಇದು, ಫೋಲ್ಡಬಲ್ ಒಂದು ಈ ಥರ ಇದೆ, ಇದು ಹಿಂಗಿದೆ. ನಾವು ಹೇಗೆ ಬೇಕಾದ್ರೆ ಇದು ಫೋಲ್ಡಬಲ್ ಮಾಡ್ಕೋಬೋದು. ಇದು ಥ್ರೆಡ್, ಇದನ್ನು ಮೇಲ್ಗಡೆ ಅಪ್ ಮಾಡಿಕೊಂಡು ಇದನ್ನು ಕ್ಲಿಪ್ ನೋಡಿ ಇಲ್ಲಿ ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು. ಈಗ ಮೊಬೈಲ್ ಸ್ಟ್ಯಾಂಡ್ಗೆ ಹಾಕ್ಬೋದು, ಎಂತಕಾರ ಹಾಕ್ಬೋದು. ನಾನು ಇಲ್ಲೇ ಟೇಬಲ್ಗೆ ಹಾಕ್ತಾಯಿದ್ದೀನಿ ನೋಡಿ ಎಷ್ಟಿದೆ. ಮೇಲ್ಗಡೆ ಇದನ್ನು ಟೈಟ್ ಮಾಡೋದು. ಏನಪ್ಪ ಒಂದು ಸ್ವಲ್ಪ ಫ್ಲಾಟ್ ಇರೋದಾದರೆ ಚೆನ್ನಾಗಿ ಗ್ರಿಪ್ ಸಿಗುತ್ತೆ, ಫ್ಲಾಟ್ ಇರೋದು ಬೇಕು. ಪೇಪರ್ ತೆಗೆದು ಹಾಕಿದ್ದೀನಿ ಈಗ. ಅದು ಸ್ವಲ್ಪ ಸ್ಲಿಪ್ ಆಗ್ತಾ ಇದೆ. ಇದು ಬೇಡ, ಬೇರೆ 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 ಇರಲಿ, ಇದನ್ನು ಇರಲಿ. ಇದು ಕ್ಲೋಸ್ ಮಾಡಿಕೊಂಡು ಇದನ್ನು ಇದ್ರೊಳಗಡೆ ಲಾಕ್ ಮಾಡಿ ಇದನ್ನು ಟೈಟ್ ಮಾಡಿ, ಓಕೆನಾ? ಇದು ಟೈಟ್ ಮಾಡಾಯ್ತು ಈಗ. ಓಕೆ, ಇದಾದಮೇಲೆ ನೋಡಿ ಮೊಬೈಲ್ನ ಹಿಂಗೆ ಹಾಕೊಳಕ್ಕಾಗಲ್ಲ, ಸ್ವಲ್ಪ ದೊಡ್ಡದಿದೆ. ಬಟ್ ನಾವೇನು ಮಾಡಬೇಕು, ಮೊಬೈಲ್ನ ಈ ಥರ ಹಾಕ್ಬೋದು.
ಟೇಬಲ್ಗೆ ಈ ಥರ ಟೈಟ್ ಮಾಡಿ ನಿಮ್ಗೆ ಯಾವ ಥರ ಬೇಕಾದರೂ ಆ ಥರ ಬೆಂಡ್ ಮಾಡ್ಕೊಳ್ಳೋದು. ಫೋಲ್ಡಬಲ್ ಸ್ವಲ್ಪ ಹಾರ್ಡಾಗೇ ಇದೆ. ಇದನ್ನ ಹೇಗೆ ಬೇಕಾದ್ರೂ ರೊಟೇಟ್ ಮಾಡ್ಕೋಬೋದು, ಹೆಂಗೆ ಬೇಕಾದ್ರೂ ತಿರ್ಸ್ಕೋಬೋದು ಇದನ್ನು. ಬಟ್ ಇದು ಟೇಬಲ್ ಫಿಟ್ ಮಾಡ್ಕೋಬೇಕಷ್ಟೇ ನಾವು. ಫ್ಲಾಟಾಗಿರೋ ಟೇಬಲ್ ಹಾಕಿದರೆ ಚೆನ್ನಾಗಾಗುತ್ತೆ ಅಷ್ಟೇ. ಇದು ಮೀಶೋದಲ್ಲಿ ತೊಗೊಂಡಿದ್ದೆ, ಬರೀ 184, 86. ಫ್ಲಿಪ್ಕಾರ್ಟಲ್ಲಿ ಇನ್ನೂ ಒಂದು 100 ಜಾಸ್ತಿ ಇದೆ. ಅದರಿಂದ ಮೀಶೋದಲ್ಲಿ ತೊಗೊಂಡೆ ನಾನು. ನೋಡಿ ಹೇಗಿದೆ.